ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ದಿನಾಂಕ 6ರಂದು ಬೃಹತ್ ಪ್ರತಿಭಟನೆ. ಗಂಗಾವತಿ ಶಾಂತಿ ಹಾಗೂ ಸೌಹಾರ್ದತೆ ಹೆಸರಾದ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಇಂತಹ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಇದೇ ದಿನಾಂಕ 6ರಂದು ಗುರುವಾರ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಜಿಲ್ಲಾಧ್ಯಕ್ಷ ಅಜಯ್ ಕುಮಾರ್ ಚಲುವಾದಿ, ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆಯ ಕಾರ್ಯದರ್ಶಿ ಪರಶುರಾಮ್ ನಾಯಿಕ್, ಮಹಿಳಾ ಮುಖಂಡರಾದ ರೇಣುಕಮ್ಮ ಹೇಳಿದರು. ಅವರು ಸೋಮವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಗಂಗಾವತಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದಲ್ಲಿ ಮಟಕ, ಇಸ್ಪೇಟ್ ಜೂಜಾಟ, ಅಕ್ರಮ ಮರಳು ಸಾಗಾಣಿಕೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಇವುಗಳನ್ನು ನಿಯಂತ್ರಿಸುವಲ್ಲಿ ಸಂಬಂಧಿಸಿದ ಇಲಾಖೆಗಳು ಸಂಪೂರ್ಣ ವಿಫಲವಾಗಿದೆ. ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಆಯಾ ಸಂಬಂಧಿಸಿದ ಇಲಾಖೆಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದೆಂದು ಹೇಳಿದರು. ಜೊತೆಗೆ 15 ದಿನಗಳ ಕಾಲ ಗಡುವು ನೀಡಿ ನಿಯಂತ್ರಣಕ್ಕೆ ಬಾರದೆ ಹೋದಲ್ಲಿ ಅನಿರ್ದಿಷ್ಟ ಹೋರಾಟವನ್ನ ನಡೆಸಲಾಗುವುದು. ಈ ಒಂದು ಪ್ರತಿಭಟನೆಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಹನುಮೇಶ್ ಬಸಣ್ಣ, ಕೃಷ್ಣ ಬಸಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನನ್ನ ಎಲ್ಲ ಪತ್ರಿಕಾ ಮಿತ್ರರಿಗೆ ಮುಂಜಾನೆಯ ಶುಭೋದಯಗಳನ್ನು ತಿಳಿಸುತ್ತಾ, ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಗಂಗಾವತಿಯ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಕ್ರಮ ದಂಧೆಗಳು ನಡೆಯುತ್ತಿದ್ದು, ಅಕ್ರಮ ದಂಧೆಗಳೆಂದರೆ ಇಸ್ಪೇಟು, ಮಟ್ಕ ಮತ್ತು ಮರಳು ಮಾಫಿಯಾ ನಡೀತಿದ್ದು, ಇದನ್ನು ಗಂಗಾವತಿಯಿಂದ ಸಂಪೂರ್ಣ ಬಂದ್ ಮಾಡುವ ಉದ್ದೇಶದಿಂದ ಮತ್ತು ಇದನ್ನು ಹತ್ತಿಕ್ಕುವ ಸಲುವಾಗಿ ಇದೇ ದಿನಾಂಕ 6/3/2025 ಗುರುವಾರರಂದು ನಮ್ಮ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಗಂಗಾವತಿಯ ನಗರ ಮತ್ತು ಗ್ರಾಮೀಣದ ಎಲ್ಲ ಸಂಘಟನೆಗಳು ಹಾಗೂ ಎಲ್ಲ ಬಂಧು ಮಿತ್ರರು ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದ್ರೆ, ಒಂದು ಸಾರಿ ಹೋರಾಟ ಮಾಡಿ ಕೈ ಬಿಡೋರಲ್ಲ. ಈ ಹಿಂದೆ ತಮಗೂ ತಿಳಿದಂಗೆ ಒಂದು ಗಂಗಾವತಿಯಲ್ಲಿ ವೈನ್ ಶಾಪ್ಗಳ ವಿರುದ್ಧ ಹೋರಾಟ ಮಾಡಿದ್ವಿ, MRP ದರ ಹಾಕ್ಬೇಕಂತಂದು. ಅದಕ್ಕೆ ತಮ್ಮಗಳ ಸಹಕಾರನೂ ಬಹಳ ಇದೆ. ಆದ್ರೆ ಆ ಹೋರಾಟದ ಒಂದು ಜಯ ನಮಗೆ ಸಿಕ್ಕಿದೆ. ಯಾಕಂದ್ರೆ ಇವತ್ತು ಗಂಗಾವತಿ ನಗರದಲ್ಲಿ ಪ್ರತಿ ಬಾರ್ಗಳಲ್ಲೂ MRP ದೊರೆಯಕತ್ತದೆ. ಅದೇ ರೀತಿಯಾಗಿ ಈಗ ನಾವು ಹಾಕೊಂಡಿರೋ ಹೋರಾಟ ಗಂಗಾವತಿಯಲ್ಲಿ ನಗರ ಆಗಿರ್ಬೋದು, ಗ್ರಾಮೀಣ ಭಾಗ ಆಗಿರ್ಬೋದು, ಸಂಪೂರ್ಣವಾಗಿ ಅಕ್ರಮ ದಂಧೆಗಳು ಏನಿದಾವೆ ಅವೆಲ್ಲ ಬಂದಾಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ.
ಗಂಗಾವತಿ ನಗರದಲ್ಲಿ ಗಂಗಾವತಿಯ ಶಾಂತಿಯನ್ನು ಕದಡುವಂಥ ಕೆಲಸ ಇವತ್ತು ಪ್ರತಿನಿತ್ಯ ಆಗ್ತಾ ಇದೆ. ಯಾವ ಕಾರಣ ಅಂತಂದರೆ ಇವತ್ತು ಇಸ್ಪೀಟ್ ದಂಧೆ, ಇವತ್ತು ಮರಳು ಮತ್ತು ಓಸಿ ದಂಧೆಗಳು ಇವತ್ತು ಎಗ್ಗಿಲ್ಲದೆ ನಾಯಿ ಕೊಡೆಗಳಂತೆ ತಲೆ ಎತ್ತಿ ಇವತ್ತು ಯುವಕರ ಜೀವನದ ಜೊತೆ ಚಲಾಟ ಆಡ್ಕೊಂತಾವೆ. ಇವತ್ತು ಎಷ್ಟು ಸಲ ನಾವು ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟರೆ ಸಹಿತ ನಮ್ಮ ಮನವಿಗಳಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆಗಳನ್ನು ಮತ್ತು ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವರು ಮತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಕೊಪ್ಪಳ ಅಧಿಕಾರಿಗಳು ಇವತ್ತೆಲ್ಲರೂ ಸಹಿತ ಇವತ್ತು ವಿಫಲ ಆಗಿದ್ದಾರೆ. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಅಧಿಕಾರಿಗಳಿಗೆ ಮತ್ತು ಆಡಿಸ್ತಕ್ಕಂಥ ಇವತ್ತೇನು ಅಕ್ರಮ ದಂಧೆಗಳನ್ನು ಮಾಡುವಂಥವರಿಗೆ ಈ ಕೂಡಲೇ 6ನೇ ತಾರೀಕು ಒಳಗಡೆ ಇವತ್ತು ಏನು ಅಕ್ರಮವಾಗಿ ಇಸ್ಪೀಟನ್ನ ಮತ್ತು ಓಸಿಯನ್ನ ಬರೀತಕ್ಕಂಥವರಿಗೆ ಮತ್ತು ಮರಳು ಮಾಫಿಯಾ ಮಾಡ್ತಕ್ಕಂಥವ್ರಿಗೆ ದಯವಿಟ್ಟು ನೀವು ಬಂದ್ ಮಾಡಲೇಬೇಕು. ಯಾಕಂದ್ರೆ ಗಂಗಾವತಿ ಒಂದು ಶಾಂತಿಯ ತೋಟ. ಇಲ್ಲಿ ಗಂಗಾವತಿಯಲ್ಲಿ ಇವತ್ತು ಯುವಕರು ಇರ್ಬೋದು, ಮಹಿಳೆಯರು ಇರ್ಬೋದು, ಇವತ್ತು ಅನೇಕ ರೀತಿಯ ಸಂಸ್ಕೃತಿಗಳನ್ನ, ಇವತ್ತು ಒಳ್ಳೊಳ್ಳೆ ವಿಚಾರಗಳನ್ನ ಜಾಗೃತಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಬುದ್ಧಿಜೀವಿಗಳಿದ್ದಾರೆ. ಇವತ್ತು ನೀವೇನ್ ಮಾಡಕಂತೀರಿ? ಇವತ್ತು ಗಂಗಾವತಿಯ ಶಾಂತಿಯನ್ನ ಕಡ್ದಕ್ಕಂತೀರಿ, ಗಂಗಾವತಿಯ ಯುವಕರನ್ನ ಹಾಳು ಮಾಡಕಂತೀರಿ. ಇವತ್ತು ಡ್ರಗ್ಸ್ ಮಾಫಿಯಾ, ಡ್ರಗ್ ಇನ್ನೊಂದು ಅನೇಕ ಇವತ್ತು ಯುವಕರು ಇಂಥ ಚಟಕ್ಕೆ ಬಲಿಯಾಗಿ ಇವತ್ತು ಜೀವ ಕಳ್ಕೊಂತಾರ. ಕುಟುಂಬಗಳು ಬೀದಿಗೆ ಬಂದು ಇವತ್ತು ಅಳಕುಂತಾವ. ಏನ್ ಮಾಡಕಂತೀರಿ? ಇವತ್ತು ಮಕ್ಕಳು ದುಡಿಲಾರ್ದನೆ ಅಲ್ಲಿ ಇಲ್ಲಿ ಕುಂತ್ಕೊಂಡು ಇಸ್ಪೀಟ್ ಆಡಿ ಓಸಿ ಬರೆದು ಮರಳು ಮಾಫಿಯಾದಲ್ಲಿ ಇವತ್ತು ಬಲಿಯಾಗ ಜೀವನವನ್ನ ಬಲಿ ಮಾಡ್ಕೊಳಕಂತಾರ. ಹಂಗಾಗಿ ಇವತ್ತು 6ನೇ ತಾರೀಕಿಗೆ ಇವತ್ತು ಕಿಷ್ಕಿಂಧ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು DSS Bhima ಗರ್ಜನೆ ಸೇರ್ಕೊಂಡು ಒಂದು ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋದ್ರ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಕೊಡ್ತೇವೆ. ಇಲ್ಲಿ ಇವತ್ತು APMC ಇರ್ಬೋದು, ಏನ್ ಸರ್ ಮತ್ತೆ ಹಳ್ಳಿ ಭಾಗದಲ್ಲಿ ಬಸಾಪಟ್ಟಣ ಅನೇಕ ಕಡೆ, ಇವತ್ತು ಹಳ್ಳಿ ಭಾಗದಲ್ಲಿ ಅನೇಕ ಕಡೆ ಇರ್ಬೋದು, ಗಂಗಾವತಿ ಅನೇಕ ಕಡೆ ಇವತ್ತು ಅವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅವ್ರಿಗೆ ಗೊತ್ತೈತಿ, ಗೊತ್ತಿದ್ರು ಸಹಿತ ಅವರು ಆಯ್ತು ಬಂದ್ ಮಾಡ್ತೀವಿ ಬಿಡ್ತೀವಿ ಅಂತ ಕೇವಲ ಬರೀ ಆರಿಗೆ ಉತ್ತರವನ್ನು ಕೊಡ್ತಾರೆ ಹೊರತಾಗಿ ಇವತ್ತು ತಡೆಗಟ್ಟುವಲ್ಲಿ ಅವರು ಯಾವುದೇ ತರದಂತ ಕ್ರಮಗಳನ್ನ ತೆಗೆದುಕೊಂಡಿಲ್ಲ.
ಈಗ
ಬಂದಿದ್ದೀನಿ ಪತ್ರಿಕಾ ಭವನದಲ್ಲಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತು ಪೂರ್ತಿ ಅನ್ಯಾಯ ಆಗೋದಂದ್ರೆ ಮಹಿಳೆಯರಿಗೆ. ಯಾಕಂದ್ರೆ ಇವತ್ತು ಗಂಡ ಇರಲಿ, ಮಕ್ಕಳು ಇರಲಿ, ತಂದೆ ಇರಲಿ, ತಾಯಿ ಇರಲಿ, ಅವರೇ ಹೋಗಿ ಇಸ್ಪೆಟ್ ಆಡೋ ಮುಂದೆ, ಓಸೆ ಆಡೋ ಮುಂದೆ, ಕುಡಿತದಲ್ಲಿ ಭಾಗಿಯಾಗೋದ್ರಿಂದ ನಿಜವಾಗ್ಲೂ ಅವ್ರ ಸಂಸಾರ ಪೂರ್ತಿ ಹಾಳಾಗ್ತದೆ. ಅದು ಹೊರೆ ಬಿದ್ದಿರೋದು ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೆ ತೊಂದರೆ ಆಗ್ತದೆ. ಆ ಒಂದು ದೃಷ್ಟಿನಲ್ಲಿ ಇವತ್ತು ನಾನು ಹೇಳೋದು ಬಯಸೋದೇನೆಂದರೆ, ಇವತ್ತು ಓಸಿಗಳು ಎಲ್ಲ ಬಂದಾಗಬೇಕು. ಓಸಿ ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಅದಾವು, ಅಕ್ಕಪಕ್ಕದಲ್ಲಿನೂ ಅದಾವು. ಯಾಕಂದ್ರೆ ಇವತ್ತು ನಾನು ನೋಡ್ತಿದ್ದೀನಿ, ಬೆಳಗ್ಗೆನೇ ಹೋಗ್ತಾರ, ರಾತ್ರಿ ಹೋಗ್ತಾರ, ಮಧ್ಯಾಹ್ನ ಹೋಗ್ತಾರ, ಅವು ಏನೇನೋ ಟೈಮ್ ಟು ಅದಾವಂತವು, ನಮ್ಗೆ ಗೊತ್ತಿಲ್ಲ ಅವು.
ಆ ಥರ ಓಸಿ ಆಡ್ತಾರ, ಹೆಣ್ಮಕ್ಳು ಆಡ್ತಾರ, ಗಂಡ್ಮಕ್ಳು ಆಡ್ತಾರೆ. ಹೆಣ್ಮಕ್ಳಿಗೂ ಇವತ್ತೊಂದು ದಿವಸ ಕರ್ಕೊಂಡ್ಬಿಟ್ಟಿದಾರ ಅದು, ಏ ಬರ್ರಿಯಪ್ಪ ನಾವು ದುಡ್ಡು ಕೊಡ್ತೀವಿ. 100 ನಂಬರ್ ಇರ್ತಾವ, 100 ನಂಬರ್ನಲ್ಲಿ ಇದೇ ನಂಬರ್ ಬರ್ತದ ಅಂತಂದು ಅವ್ರಿಗೆ ಗ್ಯಾರಂಟಿ ಅದ. ಯಾಕೆ ಹಾಳಾಗ್ಬೇಕು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ? ಹೋಗಿ ಒಂದು 10 ರೂಪಾಯಿ ದುಡ್ಕೊಂಬಂದ್ರೆ ಮನೆ ಸಂಸಾರ ನಡೀತದ, ನಿಯತ್ತಾಗಿರ್ತಾರ, ಕಣ್ತುಂಬ ನಿದ್ದೆ ಆಗ್ತದ, ಹೊಟ್ಟೆ ತುಂಬ ಊಟ ಆಗ್ತದ. ಅದು ಬಿಟ್ಟು ಈಗ ಇವತ್ತೊಂದ್ ದಿವಸ ನಾವು ಶ್ರೀಮಂತರಾಗ್ತೀವಿ, ಬೆಳಕರಲ್ಲಿ ಶ್ರೀಮಂತರಾಗ್ತೀವಿ ಅಂತ ಓಸಿ ಆಡ್ತಾರ. ಆಮೇಲೆ ಕುಡಿತಾರೆ ಕುಡ್ತಾರ, ಕುಡಿತದಿಂದ ಆರೋಗ್ಯ ಕೆಟ್ಟ ಹೋಗ್ತದ, ಕಿಡ್ನಿ ಸಣ್ಣ ಸಣ್ಣ ಹುಡುಗರು ಸಹ ಇವತ್ತು ಸತ್ತು ಹೋಗಿದಾವ. ನಾನು ನೋಡಕತ್ತೀನಿ, ನಿಜವಾಗ್ಲೂ ನಮ್ಮಷ್ಟು ವಯಸ್ಸು ಸಹ ಆ ಮಕ್ಕಳು ಏನು ಬದುಕಾಗಿಲ್ಲ, ಆ ಒಂದು ಸ್ಥಿತಿಯಲ್ಲಿದ್ದಾರೆ. ಆಮೇಲೆ ಇಸ್ಪೆಟ್ ದಂಧೆ ಅಂದ್ರೆ ಇಸ್ಪೆಟ್ ದಂಧೆನಲ್ಲಿ ಅವರೇ ಸಾಲ ಕೊಡ್ತಾರ, ಅವರೇ ಇಸ್ಪೆಟ್ ಆಡಿಸ್ತಾರ. ಆಮೇಲೆ ಪೂರ್ತಿ ಹೊರೆ ಬಂದಾಗ ಅವ್ನು ವಿಷ ತಗೊಂಡ್ ಸಾಯ್ಬೇಕು. ಏನ್ ನನ್ಗೆ ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿದ್ದೇನಲ್ಲ ಕೊಡು ಇದು ಅಂತಾರ. ಅವರು ಮನೆ ಬಾಳೆ ಕೊಟ್ಟಿರಂಗಿಲ್ಲ, ಹೆಂಡ್ರ ಮಕ್ಳಿಗೆ ಕೊಟ್ಟಿರಂಗಿಲ್ಲ, ಇವತ್ತು ಮಗಳ ಮದ್ವೆ ಕೊಟ್ಟಿರಂಗಿಲ್ಲ. ಆ ಒಂದು ಇದ್ರಲ್ಲಿ ಶ್ರೀಮಂತರ ಆಗ್ಬೇಕಂದ್ರೆ ಇವತ್ತು ಬಡವ್ರನ್ನ ಬಲಿಪಶು ಮಾಡಿ ನಾವು ಶ್ರೀಮಂತರಾಗೋದು ಬೇಡ. ಇವತ್ತೊಂದ್ ದಿವಸ MLA ಒಂದು ಬೆಂಬಲಿಗರೇ ಈ ಕೆಲಸ ಮಾಡ್ತಾ ಇದಾರೆ. ಯಾಕಂದ್ರೆ ನಿಮಗೂ ಗೊತ್ತು, ರಾಜಾರೋಷವಾಗಿ ಹೇಳ್ತಾರ, 2000 ರೂಪಾಯಿ ಬರ್ತದ ನಮ್ಗೆ ಯಾಕೆ ಬಿಡ್ಬೇಕು, 3000 ರೂಪಾಯಿ ಬರ್ತದ ಯಾಕೆ ಬಿಡ್ಬೇಕು, ಇವತ್ತು ಇನ್ಕಮ್ ಅದು ಅಂತಂದು ಹೇಳ್ತಾರೆ. ಎಷ್ಟೋ ನೋಡಿದೀವಿ, ನಿಜವಾಗ್ಲೂ ನಾನು ನೋಡಿ ನೋಡಿ ಇವತ್ತೊಂದ್ ದಿವಸ ನಾನು ಪತ್ರಿಕೆ ಭವನದಲ್ಲಿ ಬಂದಿದ್ದೀನಿ ನಾನು ಹೇಳಿಕೆ ಹೇಳಕ. ಯಾಕಂದ್ರೆ ಹೆಣ್ಮಕ್ಳು ಎಲ್ಲರೂ ಧ್ವನಿ ಎತ್ತಬೇಕು. ಇವತ್ತೊಂದ್ ದಿವಸ ಹೆಣ್ಮಕ್ಳಿಗೆ ಎಷ್ಟು ಅನ್ಯಾಯ ಆಗ್ತದ ಅಂದ್ರ ಗಲ್ಲಿ ಗಲ್ಲಲ್ಲಿ ಹೋಗ್ಲಿ, ಓಣಿ ಓಣ್ಯಾಗ ಹೋಗ್ಲಿ, ಮನೆ ಮನೆಯಲ್ಲಿ ಹೋಗ್ಲಿ, ಎಲ್ಲ ಓಸಿ ನಂಬರೇ, ಮೊಬೈಲ್ನಾಗ ಸಹ ಓಸಿ ನಂಬರೇ, ಅದು ಚಾಟ್ ಹಾಕೊಂಡಿರ್ತಾರ, ಅದೇ ಇರ್ತದ. ನಿಜವಾಗ್ಲೂ ಇದರಲ್ಲಿ ಎಲ್ಲಾ ಅಧಿಕಾರಿಗಳದ್ದು ಇವತ್ತು ಪೊಲೀಸ್ ಇಲಾಖೆಯವ್ರದ್ದು ನಾನು ಭಾಗಿಯಾಗಿ ಐತಿ ಅಂತೀನಿ. ನಾನು ನೋಡಿದ್ದೀನಿ, ಎಷ್ಟೋ ಅಂಗಡಿಗಳು ಮುಂದೆ ನೋಡಿದ್ದೀನಿ, ಮಾಮೂಲು ತಗೊಂಡು ಹೋಗ್ತಿದಾರ ಕೆಲವೊಬ್ರು. ಯಾಕಂದ್ರೆ ಇವತ್ತೊಂದ್ ದಿವಸ ನಾವು ಯಾರಿಗೂ ಕಂಪ್ಲೇಂಟ್ ಮಾಡಿದ್ರು ನಮ್ಮ ಕೂಗಿಗೆ ಅಲ್ಲಿ ಇದೇ ನ್ಯಾಯ ಸಿಗುವಂತ ಒಂದು ಹಕ್ಕಿಲ್ಲ, ಇದೇನು ಸಹಾಯ ಇಲ್ಲ. ಯಾಕಂದ್ರೆ ನಮಗೆ ಜಯ ಸಿಗ್ತದ ಅಂತಂದು ನಾನು ನಿಜವಾಗ್ಲೂ ನಾನು ನಂಬಂಗಿಲ್ಲ ಈ ಒಂದು. ಯಾಕಂದ್ರ ಇವ್ರು ಹೇಳಿದ್ರು ಯಾರು, ನಾವು ಸಂಘಟನೆ ಮಾಡ್ಬೇಕಂದ್ರೆ ನಾವು ನಿಯತ್ತಾಗಿ ಯಾರ ಕಡೆ 1 ರೂಪಾಯಿ ಸಿಗಲ್ಲ ಅಂತ ಮಾಡಿದ್ರೆ ಇದು ಸಂಘಟನೆ. ಇಲ್ಲಾಂದ್ರೆ ಅದು ನಮ್ಮ ಒಂದು ತೋಕಿಗೋಸ್ಕರ, ನಮ್ಮ ಒಂದು ಮನೆ ನಡ್ಸಕ್ಕೋಸ್ಕರ ನಾವು ಸಂಘಟನೆ ಮಾಡ್ದಂಗ ಆಗುತ್ತೆ. ದಯವಿಟ್ಟು ಯಾರೇ ಆಗ್ಲಿ ಸಂಘಟನೆ ಮಾಡೋರು ನಮ್ಮ ಮನೆ ನಮ್ಮ ಸಂಸಾರ ಬದಿಗಿಟ್ಟು ನಾನು ಜನಸೇವೆ ಮಾಡ್ತೀನಿ, ಯಾಕಂದ್ರ ಒಂದು ಊರಿಗೆ ಒಂದು ಒಳ್ಳೇದ ಮಾಡ್ತೀನಿ ಅಂದವರು ಸಂಘಟನೆ ಮಾಡ್ಬೇಕು ಹೊರತು ಇಲ್ಲಾಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಯಾವತ್ತೂ ಅಳಿಸ್ಬಾರ್ದು ಅಂತಂದು ಈ ಒಂದು ನಿಟ್ಟಿನಲ್ಲಿ ನಾನು ಹೇಳುತ್ತಾ ನಾನು ಎರಡು.